ಜನಮನದ ನಾದವು ಹರಡಿದೆ, ಜನ ಸಮುದಾಯದ ಧ್ವನಿ ಇಲ್ಲಿದೆ. ತನು ಮನದ ಸ್ಪಂದನ, ಭಾವದ ಕಂಪನ, ಆರೋಗ್ಯ, ಶಿಕ್ಷಣ, ಮಾಹಿತಿ ಹಂಚೋಣ. ರೇಡಿಯೋ ನಿನಾದ, ಜನಮನದ ನಾದ ತರಂಗ. ರೇಡಿಯೋ ನಿನಾದ, ಜನಮನದ ನಾದ ತರಂಗ.
ಆರೋಗ್ಯವೇ ನಮ್ಮ ಭಾಗ್ಯವು, ನೆಮ್ಮದಿಯ ನಾಳೆಯು, ಬದುಕಿಗೆ ಹೊಸ ಹುರುಪು, ಉಲ್ಲಾಸದ ಜೀವನ ನಿತ್ಯವು.
ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಉಜಿರೆ ಇದರ ಸಹಯೋಗದಲ್ಲಿ radio Ninada ninety point four F M ಪ್ರಸ್ತುತಪಡಿಸುವ ಸರಣಿ ಕಾರ್ಯಕ್ರಮ ಎಸ್ಡಿಎಂ ಆರೋಗ್ಯವಾಣಿ.
ಆರೋಗ್ಯದ ಕಾಳಜಿ ಇರಲಿ, ಮುಂಜಾಗೃತಾ ಕ್ರಮವು ನೆನಪಿರಲಿ, ವೈದ್ಯರ ಸಲಹೆಯು ಪಾಲಿಸುತ್ತಾ ಮಾಹಿತಿ ತಿಳಿಯೋಣ, ತಿಳಿಸೋಣ, ಆರೋಗ್ಯವ ಕಾಪಾಡೋಣ. ನಮ್ಮ ಆರೋಗ್ಯವಾಣಿ ಇದು ಎಸ್ ಡಿ ಎಂ ಆರೋಗ್ಯವಾಣಿ, ಇದು ಎಸ್ ಡಿ ಎಂ ಆರೋಗ್ಯವಾಣಿ.
Radio Ninada ninety point four F M ಕೇಳುಗರಿಗೆ ಎಸ್ ಡಿ ಎಂ ಆರೋಗ್ಯವಾಣಿ ಸರಣಿ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಇವತ್ತು ನಮ್ಮೊಂದಿಗಿದ್ದಾರೆ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಉಜಿರೆ, ಇಲ್ಲಿನ ಚರ್ಮ ರೋಗ ವಿಭಾಗದ ಚರ್ಮರೋಗ ತಜ್ಞೆ ಡಾಕ್ಟರ್ ಭವಿಷ್ಯ ಕೆ ಶೆಟ್ಟಿ ಅವರು. ಕಳೆದ ವಾರದ ಕಾರ್ಯಕ್ರಮದಲ್ಲಿ ಚರ್ಮದ ಆರೈಕೆ, ಬೇರೆ ಬೇರೆ ಚರ್ಮ ಸಂಬಂಧಿ ಕಾಯಿಲೆಗಳ ಕುರಿತಾಗಿಯೂ ಮಾಹಿತಿಯನ್ನ ಒದಗಿಸಿದ್ರು. ಇದರ ಮುಂದುವರಿದ ಭಾಗವಾಗಿ ಇವತ್ತು ಚರ್ಮ ಸಂಬಂಧಿ ಇನ್ನಷ್ಟು ಕಾಯಿಲೆಗಳ ಬಗ್ಗೆ ಡಾಕ್ಟರ್ ಅವರು ನಮಗೆ ಮಾಹಿತಿಯನ್ನ ಒದಗಿಸ್ತಾರೆ. ಎಸ್ ಡಿ ಎಂ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸಾ ಸೌಲಭ್ಯಗಳ ಬಗ್ಗೆ ಕೂಡ ಇವತ್ತಿನ ಕಾರ್ಯಕ್ರಮದಲ್ಲಿ ಆ ಮಾಹಿತಿಯನ್ನ ಹಂಚಿಕೊಳ್ಳಲಿಕ್ಕಿದ್ದಾರೆ. ಡಾಕ್ಟರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ಎಲ್ಲರಿಗೂ ನಮಸ್ಕಾರ. ನಾನು doctor Bhavishya, consultant dermatologist at S D M multi speciality hospital, Ujire.
ನಮ್ಮ ಆರೋಗ್ಯವಾಣಿ ಇದು ಎಸ್ ಡಿ ಎಂ ಆರೋಗ್ಯವಾಣಿ, ಇದು ಎಸ್ ಡಿ ಎಂ ಆರೋಗ್ಯವಾಣಿ.
ಚರ್ಮಕ್ಕೆ ಸಂಬಂಧಿಸಿದಾಗೆ ಅಥವಾ ತೊಣ್ಣು ಅಥವಾ ಮಚ್ಚೆ ರೂಪದಲ್ಲಿ, ಅಂದರೆ ಬಿಳಿ ಬಿಳಿ ನಮ್ಮ ಚರ್ಮದ ಮೇಲೆ ಕಾಣಿಸಿಕೊಳ್ತದೆ, ಅದಕ್ಕೆ ಟ್ರೀಟ್ಮೆಂಟ್ ಇದೆಯಾ ಅಥವಾ ಯಾವ ಕಾರಣಕ್ಕಾಗಿ ಅದು ಬರುತ್ತೆ, ಇದರ ಬಗ್ಗೆ ಸ್ವಲ್ಪ ನಮ್ಮ ಕೇಳುಗರಿಗೆ ಮಾಹಿತಿ ಕೊಡಿ ಡಾಕ್ಟ್ರೆ.
ಸೊ ತೊನ್ನು ಅಂತ ಹೇಳಿದ್ರೆ ವಿಟಿಲಿಗೋ ಅಂತ ಯೂಶಲಿ ಕರಿತೀವಿ.
ಹ್ಮ್
ಈಗ ವಿಟಿಲಿಗೋಗೆ ಹಲವಾರು ಥರದ್ದು ಟ್ರೀಟ್ಮೆಂಟ್ಸ್ ಇದೆ. ಸೊ ಫಸ್ಟ್ ಏನು ಮಾಡ್ತೀವಿ, ಕ್ರೀಮ್ಸನ್ನು ಕೊಟ್ಟು ಟ್ರೈ ಮಾಡ್ತೀವಿ, ಡಿಪೆಂಡಿಂಗ್ ಆನ್ ಎಷ್ಟು ನಿಮ್ಮದು ಬಾಡಿ ಸರ್ಫೇಸ್ ಏರಿಯಾದಲ್ಲಿ ಅದು ಬಂದಿದೆ ಅಂತ.
ಹ್ಮ್
ಯೂಶಲಿ ಟೆನ್ ಪರ್ಸೆಂಟ್ಗಿಂತ ಕಮ್ಮಿ ಇದ್ದರೆ, ಅಂದರೆ ಸ್ವಲ್ಪ ಕಮ್ಮಿ ಇರ್ತದೆ, ಕ್ರೀಮ್ಸ್ ಕೊಟ್ಟು ಕಮ್ಮಿ ಮಾಡಬಹುದು. ಇನ್ ಕೇಸ್ ಟೆನ್ ಪರ್ಸೆಂಟ್ಗಿಂತ ಜಾಸ್ತಿ ಬಂದಿದೆ ಅಂತ ಹೇಳಿದ್ರೆ ಫೋಟೋಥೆರಪಿ ಅಂತ ಇದೆ, ಅದು ಲೈಟ್ ಕೊಟ್ಟು ಕಮ್ಮಿ ಮಾಡುವಂಥದ್ದು. ಕೆಲವೊಂದು ಸತಿ ಏನಾಗ್ತದೆ, ಕೆಲವು ಚರ್ಮ ಕೆಲವರಿಗೆ ಕೈಯಲ್ಲಿ ಇಲ್ಲ ಮುಖದಲ್ಲಿದೆ, ಅದು ಎಷ್ಟು ಟ್ರೀಟ್ಮೆಂಟ್ ಕೊಟ್ಟರು ಹೋಗ್ತಿಲ್ಲ ಅಂತ ಹೇಳಿದರೆ ಸರ್ಜರೀಸ್ ಕೂಡ ಇದೆ. ಸೊ ತೊನ್ನುಗೆ ಟ್ರೀಟ್ಮೆಂಟ್ ಇದೆ, ಈಗ ಮೊದಲಿನ ಥರ ಅಲ್ಲ, ಈಗ ಸೈನ್ಸ್ ತುಂಬ ಡೆವಲಪ್ ಆಗಿರೋದ್ರಿಂದ ಎಲ್ಲ ಥರದ್ದು ಟ್ರೀಟ್ಮೆಂಟ್ ಕೂಡ ಅವೈಲಬಲ್ ಇರುತ್ತದೆ.
ಡಾಕ್ಟ್ರೆ, ಹಾಗೆ ತುಂಬ ಮಂದಿಯ ಸಮಸ್ಯೆ ಏನಂತ ಹೇಳಿದರೆ ಕೂದಲಿನದ್ದು, ಕೂದಲು ಉದುರುತ್ತೆ. ಇದಕ್ಕೆ ಯಾವ ರೀತಿಯಾದ ಚಿಕಿತ್ಸೆಗಳೆಲ್ಲ ಇದೆ?
ಸಿ ಬೇಸಿಕ್ಲಿ ಹೇರ್ ಫಾಲ್ ಅಂತ ಹೇಳಿದರೆ ಫಸ್ಟ್ ಒಂದು ಜೆನೆಟಿಕ್ಸ್ ಬಗ್ಗೆ ಮಾತಾಡುವ.
ಓಕೆ
ಸೊ ಜೆನೆಟಿಕ್ಸಲ್ಲಿ ಆ್ಯಂಡ್ರೋಜೆನೆಟಿಕ್ ಅಲೋಪೇಶಿಯಾ ಅಂತ ಹೇಳ್ತೀವಿ.
ಓಕೆ
ಯೂಶಲಿ ನಾವು ಗಂಡಸರಲ್ಲಿ ಸಾಮಾನ್ಯವಾಗಿ ನೋಡಿರ್ತೇವೆ, ಬೊಕ್ಕತಲೆ ಅಂತ ಕರಿತೇವೆ.
ಹ್ಞೂ ಹೌದು
ವರ್ಟ್ ಅಂದರೆ ಕೂದಲು ಲೈನ್ ಹಿಂದೆ ರೆಸಿಡ್ ಆಗಿರೋ ಚಾನ್ಸಸನ್ನು ನೋಡಿರ್ತೇವೆ.
ಹ್ಞೂ
ಸೊ ಯೂಶಲಿ ಇದು ಜೆನೆಟಿಕ್ಸಿಂದ ಬರುವಂಥದ್ದು. ಬೋತ್ ಫಾದರ್ ಮತ್ತು ಮದರ್ದು ಜೆನೆಟಿಕ್ಸ್ ರೋಲ್ ಪ್ಲೇ ಮಾಡ್ತದೆ.
ಓಕೆ
ಸೊ ಇದಕ್ಕೆ ಟ್ರೀಟ್ಮೆಂಟ್ ಇದೆ, there are different options. So usually ನಾವು ಟಾಪಿಕಲಿ ಕೊಡ್ತೇವೆ ಅಂತ ಹೇಳಿದ್ರೆ ಲೋಷನ್ ಯೂಶಲಿ ಕೊಡ್ತೇವೆ. ಅದು ವರ್ಕ್ ಆಗಲಿಲ್ಲ ಅಂತ ಹೇಳಿದ್ರೆ ನೆಕ್ಸ್ಟ್ ಪಿ ಆರ್ ಪಿ ಅಂತಿದೆ, ಬ್ಲಡ್ ಇಂಜೆಕ್ಟ್ ಮಾಡುವ ಇದಿದೆ, ಮತ್ತು ಗ್ರೋತ್ ಫ್ಯಾಕ್ಟರ್ಸ್ ಅಂತಿದೆ.
ಹ್ಞೂ ಓಕೆ ಹಾಂ ಓಕೆ
ಅದೆಲ್ಲ ವರ್ಕ್ ಆಗಲಿಲ್ಲ ಅಂದರೆ ಲಾಸ್ಟ್ ರೆಸಾರ್ಟ್ ಆಗಿ ಏರ್ ಟ್ರಾನ್ಸ್ಪ್ಲಾಂಟೇಷನ್ ಅಂತ ಕೂಡ ಇದೆ. ಸೊ ಅದಕ್ಕೆ ಸಹ ಟ್ರೀಟ್ಮೆಂಟ್ ಇದೆ.
ಹ್ಞೂ ಹ್ಞೂ
ಇದು ಒನ್ ಸೈಡ್. ನೆಕ್ಸ್ಟ್ ಟಿಲೋಜನ್ ಎಫ್ಲುವೆಮ್ ಅಂದರೆ ಸಾಧಾರಣವಾಗಿ ನಾವು ನೋಡುವಂಥದ್ದು ಹೆಂಗಸರಲ್ಲಿ ಕೂದಲು ಉದುರುವುದು, ಇಲ್ಲ ಕೆಲವರಿಗೆ ಈಗ ಬೊಕ್ಕ ತಲೆ ಇರುವುದಿಲ್ಲ ಬಟ್ ಕೂದಲು ಉದುರುತ್ತಾ ಇರ್ತದೆ.
ಹ್ಞೂ ಹ್ಞೂ ಉದುರುತ್ತೆ.
ಸೊ ಹಲವು ರೀಸನ್ಸಿಂದ ಯೂಶಲಿ ಕೂದಲು ಉದುರ್ತದೆ. ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ನಾರ್ಮಲ್ ಆಗಿ ಏನಾಗ್ತದೆ, ಈಗ ಏನಾದರೂ ಬಾಡಿ ಮೇಲೆ ಸ್ಟ್ರೆಸ್ ಬಿದ್ದಿರ್ತದೆ, ಸ್ಪೆಷಲಿ ಈಗ ಜ್ವರ ಬಂದಿತ್ತು, ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ರಿ, ಅದಾದ ಒಂದು ತ್ರೀ ಫೋರ್ ಮಂತ್ಸ್ ಇಲ್ಲ ಸಿಕ್ಸ್ ಮಂತ್ಸ್ಗೆ ಕೂದಲು ಉದುರ್ಲಿಕ್ಕೆ ಶುರು ಆಗ್ತದೆ.
ಹ್ಞೂ
ಇದೆಲ್ಲ ಸ್ಟ್ರೆಸ್ ಇಂಡ್ಯೂಸ್ಡ್, ಓಕೆನಾ.
ಓಕೆ ಓಕೆ
ಇದು ತನ್ನಷ್ಟಕ್ಕೆ ಕೆಲವೊಂದು ಸತಿ ನಿಲ್ತದೆ ಕೂದಲು ಉದುರೋದು, ನಾವು ಟ್ರೀಟ್ಮೆಂಟ್ ಕೊಡದೆ ಕೂಡ ಕೆಲವೊಂದು ಸತಿ ನಿಲ್ತದೆ.
ಹ್ಞೂ
ಕೆಲವೊಂದು ಸತಿ ಏನಾಗ್ತದೆ, ನಿಲ್ಲುವುದಿಲ್ಲ, ಕಂಟಿನ್ಯೂಸ್ ಹೋಗಲಿಕ್ಕೆ ಶುರು ಆಗ್ತದೆ.
ಓಕೆ
ಸೊ ಆಗ ನೀವು ನಮ್ಮ ಹತ್ರ ಬಂದು ತೋರಿಸಿದ್ರೆ ನಾವು ಇನ್ ಪ್ರಿಸ್ಕ್ರೈಬ್ ಮಾಡ್ತೇವೆ ಟಾಪಿಕಲಿ, ಅಂದರೆ ಲೋಷನ್ಸ್ ಅದು ಮತ್ತು ಟ್ಯಾಬ್ಲೆಟ್ಸ್ ಎಲ್ಲ ಕೊಟ್ಟು ಹೇರ್ ಫಾಲನ್ನು ಕಮ್ಮಿ ಮಾಡ್ಬೋದು.
ಓಕೆ
ಇದು ಬಿಟ್ಟು ಕೆಲವೊಂದು ಸತಿ ಏನಾಗ್ತದೆ, ನಮ್ಮ ಬಾಡಿಯಲ್ಲಿ ಕೆಲವು ಕೊರತೆಗಳಿರ್ತದೆ.
ಹ್ಞೂ
ಸ್ಪೆಷಲಿ ಈಗ ಹೆಂಗಸರಲ್ಲಿ ಮಾತಾಡುವಾಗ ಅಂತೇಳಿದರೆ ಹಿಮೋಗ್ಲೋಬಿನ್ ಕಮ್ಮಿ ಆಗಿರಬಹುದು, ಇಲ್ಲ ಥೈರಾಯ್ಡ್ ತೊಂದರೆ ಇರಬಹುದು, ಕೆಲವೊಂದು ಸತಿ vitamin deficiency, vitamin D, vitamin B twelve deficiency, ಇದೆಲ್ಲ ಡಿಫಿಷಿಯನ್ಸಿ ಇರುವಾಗ ಹೂ ಕೂದಲು ಉದುರಲಿಕ್ಕೆ ಶುರು ಆಗ್ತದೆ.
ಹೌದು ಹ್ಞೂ ಓಕೆ ಹ್ಞೂ
ಸೊ ಏನು ಮಾಡಬೇಕು ಅಂತ ಹೇಳಿದರೆ, ಬಂದು ಕನ್ಸಲ್ಟ್ ಮಾಡಿದ ಮೇಲೆ ನಾವು ಕೊಡುವಂಥ ಇನ್ವೆಸ್ಟಿಗೇಷನ್ಸ್ ಎಲ್ಲ ಮಾಡಿ ಬಂದು ತೋರಿಸಾಗ ಯಾವ ಕೊರತೆ ಇದೆ ಅಂತ ನೋಡಿದ ತಕ್ಷಣ ನಾವು ಟ್ರೀಟ್ಮೆಂಟನ್ನು ಸ್ಟಾರ್ಟ್ ಮಾಡ್ಬೋದು.
ಹ್ಞೂ ಓಕೆ
ವಿದೌಟ್ ಇದು ಇನ್ವೆಸ್ಟಿಗೇಷನ್ಸ್ ಅದೆಲ್ಲ ಸುಮ್ಮನೆ ಟ್ರೀಟ್ಮೆಂಟ್ ಮೇಲಿಂದ ಮೇಲೆ ತಗೊಂಡ್ರೆ ಏನು ಪ್ರಯೋಜನ ಆಗೋದಿಲ್ಲ. ಯಾಕಂದರೆ ಕೊರತೆ ಒಳಗಿಂದ ಉಂಟು, ನೀವು ಮೇಲಿಂದ ಹಾಕಿದರೆ ಏನು ಏನು ಪ್ರಯೋಜನ ಇಲ್ಲ.
ಹೌದು ಏನು ಪ್ರಯೋಜನ ಇಲ್ಲ. ಹೌದು
ಸೊ ಬಂದು ತೋರಿಸೋದು ಬೆಟರ್. ಮತ್ತು ಕೆಲವರಿಗೆ ದಿನಕ್ಕೆ ಇಷ್ಟು ಕೂದಲು ಉದುರೇ ಉದುರ್ತದೆ, ಓಕೆನಾ.
ಓಕೆ
ಸೊ ಅಕಾರ್ಡಿಂಗ್ ಟು ಆರ್ ನಮ್ಮದು text books, according to the scientific data, ದಿನಕ್ಕೆ ಒಂದು ನೂರು ಕೂದಲು ಉದುರೋದು ನಾರ್ಮಲ್, ಓಕೆನಾ?
ಹ್ಮ್. ಓಕೆ.
ಈಗ ನಿಮಗೆ ದಿನಕ್ಕೆ ಒಂದು ಸ್ವಲ್ಪ, ಅಂದರೆ ಎಲ್ಲರಿಗೂ ನೂರು ಕೂದಲು ಉದುರಬೇಕು ಅಂತ ಏನಿಲ್ಲ, ಕೆಲವರಿಗೆ ಒಂದು ಟ್ವೆಂಟಿ ಟೆನ್ ಟ್ವೆಂಟಿ ಕೂದಲು ಉದುರ್ತದೆ.
ಇಲ್ಲ.
ಅಂದರೆ ನಿಮಗೆ ಗೊತ್ತಿರ್ತದೆ ಸ್ವಲ್ಪ ಹೋಗ್ತಿದೆ ಅಂತೇಳಿ.
ಹ್ಮ್.
ಅದಕ್ಕಿಂತ ದುಪ್ಪಟ್ಟು ಜಾಸ್ತಿ ಆಗ್ತುಂಟು ಅಂತ ಹೇಳಿದ್ರೆ ಬಂದು ಟ್ರೀಟ್ಮೆಂಟ್ ತಗೊಳ್ಬೇಕು, ಓಕೆನಾ?
ಹ್ಮ್.
ಎಲ್ಲ ಆಗಿ ಒಂದು ಆರು ಏಳು ತಿಂಗಳು ಕೂದಲು ಹೋಗಿ ಮತ್ತೆ ಬರೋದಲ್ಲ, ಸ್ಟಾರ್ಟ್ ಆಗುವಾಗಲೇ ಬಂದು ತೋರಿಸೋದು ಬೆಟರ್.
ಓಕೆ. ಡಾಕ್ಟರ್, ಈಗ ಮುಖದ ಮೇಲೆ ಸ್ವಲ್ಪ ಕಪ್ಪು ಕಪ್ಪಾಗೆ ಬೀಳ್ತದೆ ಲೈಕ್ ಕಣ್ಣು.
ಅದು ಆಕ್ರೋಕಾರ್ಡನ್ ಅಂತ ಕರಿತೇವೆ, ಜನಸಾಮಾನ್ಯವಾಗಿ ಸ್ಕಿನ್ ಟ್ಯಾಗ್ ಅಂತ ಕರೀತಾರೆ.
ಹಾಂ.
ಸೊ ಯೂಶಲಿ ಕೆಲವರು ಕುತ್ತಿಗೆಯಲ್ಲಿ ಕಪ್ಪು ಕಲರ್ ಇದ್ದು ಮತ್ತು ಮುಖದಲ್ಲಿ ಕಪ್ಪು ಕಲರ್ ಅದು ಸಣ್ಣ ಸಣ್ಣ ಗುಳ್ಳೆಗಳನ್ನು ನೀವು ಸಾಮಾನ್ಯವಾಗಿ ನೋಡಿರ್ತೀರಿ.
ಹ್ಮ್. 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 ಹ್ಮ್.
ನಾವು ಯೂಶಲಿ ಅದನ್ನು ಡಿ ಪಿ ಎನ್ಸ್ ಅಂತ ಕರಿತೇವೆ.
ಹ್ಮ್.
ಸ್ವಲ್ಪ ದೊಡ್ಡದಾಗಿದ್ದರೆ ನಾವು ಅದನ್ನು ಆಕ್ರೋಕಾರ್ಡನ್ಸ್ ಅಂತ ಕರಿತೇವೆ.
ಹ್ಮ್.
ಸಾಮಾನ್ಯವಾಗಿ ಎಲ್ಲರನ್ನು ಸ್ಕಿನ್ ಟ್ಯಾಗ್ಸ್ ಅಂತ ಕರಿತೇವೆ. ಸೊ ಯೂಶಲಿ ಅದು ಆ್ಯಸ್ you age ಕೆಲವರಿಗೆ ಬರ್ತದೆ. ಯೂಶಲಿ ಕೆಲವೊಂದು ಸತಿ ಏನಾಗ್ತದೆ, ಶುಗರ್ ಪೇಷಂಟ್ಸ್ಗಳು, ಓಕೆನಾ, ಅಂಥವರಿಗೆ ಸಹ ಕುತ್ತಿಗೆಯಲ್ಲಿ ನಾವು ಅದನ್ನು ನೋಡ್ತೇವೆ.
ಹ್ಮ್.
ಈ ಕೆಲವೊಂದು ಸತಿ ಓವರ್ ವೆಯ್ಟ್ ಇರ್ತಾರೆ, ಒಬೀಸ್ ಇರುವಂಥವ್ರಿಗೆ ಸಹ ಕೂಡ ಅದು ಸ್ಕಿನ್ ಟ್ಯಾಗ್ಸ್ ಬರ್ತದೆ.
ಹ್ಮ್.
ಸೊ ಏನು ಮಾಡಬೇಕು ಅಂತ ಹೇಳಿದ್ರೆ, ಡಿಪೆಂಡಿಂಗ್, ಈಗ ನಿಮ್ದು ಓವರ್ ವೆಯ್ಟ್ ಆಗಿದ್ದರೆ ವೆಯ್ಟ್ ರೆಡ್ಯೂಸ್ ಆಗಲೇಬೇಕು. ಯಾಕಂತ ಹೇಳಿದರೆ ಓವರ್ ವೆಯ್ಟ್ ಆಗೋದ್ರಿಂದ ಓವರ್ ವೆಯ್ಟ್ ಪೀಪಲಲ್ಲಿ ಇನ್ಸುಲಿನ್ ರೆಸಿಸ್ಟೆನ್ಸ್ ಅಂತ ಡೆವಲಪ್ ಆಗ್ತದೆ.
ಹ್ಮ್. ಹ್ಮ್.
ಅದರಿಂದಾಗಿ ಆ ಸ್ಕಿನ್ ಟ್ಯಾಗ್ಸ್ ಯೂಶಲಿ ಬರ್ತದೆ.
ಓಕೆ.
ಅದು ಯೂಶಲಿ ಏನು ಮಾಡ್ತಾರೆ, ಕೆಲವರು ಕೂದಲು ಕಟ್ಟೋದೆಲ್ಲ ಮಾಡ್ತಾರೆ.
ಹೌದು.
ಅದೆಲ್ಲ ಮಾಡಬಾರ್ದು ಆಯಿತಾ.
ಹ್ಮ್.
ಯಾಕಂತ ಹೇಳಿದ್ರೆ ಸ್ಕಿನ್ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಇರ್ತದೆ, ತುಂಬ ಪೇಯ್ನ್ ಇರ್ತದೆ, ಓಕೆನಾ?
ಹೌದು.
ಆ ಪೇಯ್ನಿಂದಾಗಿ ಮತ್ತೆ ಬೇರೆ ಎಲ್ಲ ಸಿಮ್ಟಮ್ಸ್ ಬರೋ ಚಾನ್ಸಸ್ ಇರ್ತದೆ.
ಹ್ಮ್.
ಅದೆಲ್ಲ ಸಿಂಪಲಾಗಿ ಒ ಪಿ ಡಿಗೆ ಬಂದರೆ ನಾವು ಅದನ್ನು ರಿಮೂವ್ ಮಾಡಿ ಕಳಿಸ್ತೇವೆ, ಓಕೆನಾ?
ಓಕೆ.
It hardly ಒಂದು ದೊಡ್ಡದಿದ್ರೆ ಜಸ್ಟ್ ಇಂಜೆಕ್ಷನ್ ಕೊಟ್ಟು ಅಲ್ಲಿಗೆ ಲೋಕಲ್ ಮಾಡಿ ರಿಮೂವ್ ಮಾಡ್ತೇವೆ.
ಹ್ಮ್.
ತುಂಬ ಇದ್ದರೆ ಕ್ರೀಮ್ ಹಚ್ಚಿ ಕೂರಿಸಿ ಮಾಡ್ತೇವೆ, ಓಕೆನಾ?
ಹ್ಮ್.
ಸೊ ಅದನ್ನು ಬಿಟ್ಟು ನೀವು ಕೂದಲು ಕಟ್ಟೋದೆಲ್ಲ ಮಾಡಬಾರ್ದು.
ಅದು ಶಾಶ್ವತವಾಗಿ ಪರಿಹಾರ ಆಗುತ್ತಾ ಅಥವಾ ಹೇಗೆ?
ಹಾಂ, ನೀವು ಅದು ಬಂದ ಯಾವ್ದ್ಯಾವ್ದು ಉಂಟು ಅದನ್ನು ತೆಗೆದ್ರೆ ಅದು ಕಂಪ್ಲೀಟಾಗಿ ಹೋಗ್ತದೆ.
ಹ್ಮ್.
ಮತ್ತು ಕೆಲವು ರೆಜಿಮೆನ್ ಇರ್ತದೆ, ನಾವು ಹೇಳ್ತೇವೆ ಏನು ಮಾಡಬೇಕು ಪೋಸ್ಟ್ ಪ್ರೊಸೀಜರ್ ಅದೆಲ್ಲ, ಅದನ್ನೆಲ್ಲ ಕಂಪ್ಲೀಟಾಗಿ ಫಾಲೋ ಮಾಡಬೇಕಾಗ್ತದೆ.
ಓಕೆ.
ಇನ್ನು ಕೆಲವು ಮುಖದಲ್ಲಿ ಸಣ್ಣ ಸಣ್ಣ ಗುಳ್ಳೆ ಬೀಳ್ತದೆ, ಅದನ್ನು ಡಿ ಪಿ ಎನ್ಸ್ ಅಂತ ಕರಿತೇವೆ.
ಓಕೆ.
ಅದು ಯೂಶಲಿ ಏನಾಗ್ತದೆ, ಕೆಲವೊಂದು ಸತಿ ಜೆನೆಟಿಕ್ಸಿಂದನೂ ಬರ್ತದೆ, ಕೆಲವೊಂದು ಸತಿ ಇದು ಸನ್ ಎಕ್ಸ್ಪೋಜರ್ ಜಾಸ್ತಿ ಆಗೋದ್ರಿಂದ, ಬಿಸಿಲಿಗೆ ಜಾಸ್ತಿ ಹೋಗೋದ್ರಿಂದ ಅದು ಮುಖದಲ್ಲಿ ಬೀಳೋ ಚಾನ್ಸಸ್ ಇರುತ್ತೆ. ಸೊ ಪ್ರಿಫರೆಬಲ್ ಏನು ಮಾಡಬೇಕು, ನಿಮಗೆ ಬರಬಾರ್ದು, ಫ್ಯೂಚರಲ್ಲಿ ಬರಬಾರ್ದು ಅಂತ ಹೇಳಿದ್ರೆ ಸನ್ಸ್ಕ್ರೀನ್ ಎಲ್ಲ ಯೂಸ್ ಮಾಡೋದು ಸ್ಟಾರ್ಟ್ ಮಾಡಬೇಕಾಗ್ತದೆ.
ಹ್ಮ್, ಹ್ಮ್.
ಮುಖಕ್ಕೆ ಸಹ ಆ್ಯಂಡ್ ನೆಕ್ಕಿಗೆ ಸಹ ಯೂಸ್ ಮಾಡಬೇಕು ಸನ್ಸ್ಕ್ರೀನನ್ನು.
ಡಾಕ್ಟ್ರೇ, ಹಾಗೆ ನಾವು ಮಾತಾಡ್ತಾ ಸಾಕಷ್ಟು ಮಾಹಿತಿಯನ್ನು ಚರ್ಮದ ಬಗ್ಗೆ ನೀಡಿದ್ರಿ. ಈಗ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಚರ್ಮ ರೋಗ ವಿಭಾಗ ಇದೆ. ಪೇಷಂಟ್ಗಳು ಬಂದರೆ ಅಥವಾ ವಿಸಿಟರ್ಸ್ ಬಂದರೆ ಅಂಥವರಿಗೆ ಯಾವ ರೀತಿಯಾದಂಥ ಸೌಲಭ್ಯಗಳು ದೊರೆಯುತ್ತದೆ, ಅದರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ.
ಸೊ ಕಂಪ್ಲೀಟ್ ಹೇರ್, ನೇಲ್ಸ್ ಮತ್ತು ಸ್ಕಿನ್ನಿದು ಏನೇ ತೊಂದರೆ ಇದ್ದರೂ ಕಂಪ್ಲೀಟ್ ಇವ್ಯಾಲ್ಯೂಯೇಷನ್ ಮತ್ತು ಡಯಾಗ್ನೋಸಿಸ್ ಮತ್ತು ಟ್ರೀಟ್ಮೆಂಟನ್ನು ಕಂಪ್ಲೀಟಾಗಿ ಕೊಡ್ತೇವೆ. ಅದಲ್ಲದೆ ಕ್ಲಿನಿಕಲಿ ಮತ್ತು ಕೆಲವು ಪ್ರೊಸೀಜರ್ಸ್ ಕೂಡ ಮಾಡ್ತೇವೆ, ಓಕೆನಾ.
ಹ್ಮ್.
ಈ skin tag removal, D P N removal, ಮತ್ತು ವೆರುಕಾ ಅಂತ ಹೇಳ್ತೇವೆ, ಅದು ವೈರಲ್ ಇನ್ಫೆಕ್ಷನ್ ಅಂತ ಬರೋದು, ಅದ್ರ ರಿಮೂವಲ್ ಅದೆಲ್ಲ ಮಾಡ್ತೇವೆ.
ಹ್ಮ್.
ಅದಲ್ಲದೆ ಕೆಮಿಕಲ್ ಪೀಲ್ಸ್ ಕೂಡ ಅವೈಲಬಲ್ ಇದೆ. ಕೆಮಿಕಲ್ ಪೀಲ್ಸ್ ಅಂತ ಹೇಳಿದರೆ ಈ ಮೊಡವೆಗೆ, ಈ ಬಂಗಿಗೆ ಬೇಕಾಗುವಂಥ ಕೆಮಿಕಲ್ ಪೀಲ್ಸ್ ಕೂಡ ನಮ್ಮ ಹಾಸ್ಪಿಟ್ಲಲ್ಲಿ ಅವೈಲಬಲ್ ಇದೆ.
ಹ್ಮ್.
ಸೊ ಸ್ಕಿನ್ ನಮ್ಮ ದೇಹದ ಅತಿ ದೊಡ್ಡ ಅಂಗವಾಗಿದೆ ಮತ್ತು ಅದು ವಿಸಿಬಲಿ ಎಲ್ಲರೂ ನೋಡುವಂತಹ ಅಂಗ.
ಹ್ಮ್. ಹ್ಮ್.
ನೀವು ಹೊರಗಡೆ ಹೋದ ತಕ್ಷಣ ನಿಮ್ಮ ಮುಖನೇ ನೋಡ್ತಾರೆ ಎಲ್ಲರೂ.
ಹೌದು.
ಸೊ ಎಲ್ಲರೂ ಅಟ್ಮೋಸ್ಟ್ ಕೇರ್ ತಗೊಳ್ಳೇಬೇಕು.
ಹ್ಮ್.
ಎಲ್ಲ ಹಾಳಾದ ಮೇಲೆ ಬಂದು ಡಾಕ್ಟ್ರಿಗೆ ತೋರಿಸ್ಲಿಕ್ಕಿಂತ ಮುಂಚೆ, ಅಂದರೆ ಇಲ್ಲಿ ಉಜಿರೆಯಲ್ಲೇ ಒಂದು ಡರ್ಮಟಾಲಜಿಸ್ಟ್ ಅವೈಲಬಲ್ ಇರುವ ಕಾರಣ, ನಿಮ್ಗೆ ಈಸಿಲಿ ಇಷ್ಟು ಆಕ್ಸೆಸಬಲ್ ಇರೋ ಕಾರಣ, ಏನಾದರೂ ಸ್ವಲ್ಪ ಸಣ್ಣ ತೊಂದರೆ ಇದ್ರೂ, even though it is not a big thing for, ಬಂದು ತೋರಿಸೋದು ಬೆಟರ್.
ಹ್ಮ್. ಹ್ಮ್. ಹ್ಮ್.
ಮತ್ತು ಎಲ್ಲೆಲ್ಲೋ ಹೋಗಿ ಬೇರೆ ಡರ್ಮಟಾಲಜಿಸ್ಟ್ ಅಲ್ಲದೆ ಈಗ ಏನಾಗಿದೆ ಅಂತ ಹೇಳಿದರೆ, ಫಂಗಲ್ ಇನ್ಫೆಕ್ಷನ್ ಈ ರೀಜನಲ್ಲಿ, ಅಂದರೆ ನಮ್ಮ ರೀಜನಲ್ಲಿ ತುಂಬ ಕಾಮನ್.
ಹ್ಮ್.
ಸೊ ಈಗ ಏನಾಗ್ತಿದೆ ಅಂತ ಹೇಳಿದರೆ, ಬೇರೆ ಬೇರೆ ಕಡೆ ಹೋಗಿ ಬರ್ತಿದ್ದಾರೆ ಪೇಷಂಟ್ಸ್.
ಹ್ಮ್.
ಅದು ನಿಮ್ಮ ಪರ್ಸ್ನಲ್ ಒಪಿನಿಯನ್, ಬಟ್ ಏನಾಗ್ತಿದೆ ಅಂತ ಹೇಳಿದ್ರೆ, ಅದು ಬೇರೆ ಬೇರೆ ಕ್ರೀಮ್ ಹಚ್ಚಿ ಬರೋದ್ರಿಂದ ಸ್ಕಿನ್ ಎಲ್ಲ ಹಾಳಾಗಿರ್ತದೆ.
ಹ್ಮ್.
ನನ್ನ ಹತ್ರ ಬಂದು ತೋರಿಸೋ ಪೇಷಂಟ್ಸ್ಗೆ ಆ ಹಾಳಾಗೋದ್ರಿಂದ ಏನಾಗ್ತದೆ, ಟ್ರೀಟ್ಮೆಂಟ್ ಈಗ ಒನ್ ಆ್ಯಂಡ್ ಹಾಫ್ ಮಂತ್ಸ್ ಇರ್ತದೆ ಫಂಗಸ್ ಇದು. ಈಗ ಬೇರೆ ಕಡೆ ತೋರಿಸಿ ಬಂದಿದ್ದೀರಾ, ಸ್ಕಿನ್ನೆಲ್ಲ ಹಾಳಾಗಿದೆ ಅಂದರೆ ಒನ್ ಆ್ಯಂಡ್ ಹಾಫ್ ಮಂತ್ಸಲ್ಲಿ ಹೋಗುವಂಥ ಡಿಸೀಸಸ್ ಈಗ ಟೂ ತ್ರೀ ಮಂತ್ಸ್ ಎಲ್ಲ ತಗೊಳ್ತಿದೆ. ಟೂ ತ್ರೀ ಮಂತ್ಸ್ ಎಲ್ಲ ಕೆಲವರಿಗೆ ಸಿಕ್ಸ್ ಮಂತ್ಸ್ ಕೂಡ ತಗೊಳ್ತಿದೆ. ಕೆಲವೊಂದು ಸತಿ ಏನಾಗ್ತದೆ, ಕೆಲವು ಕ್ರೀಮ್ ಹಚ್ಚೋದ್ರಿಂದ ರೆಸಿಸ್ಟೆನ್ಸ್ ಡೆವಲಪ್ ಆಗ್ತದೆ. ಸೊ ನೀವು ಎಷ್ಟು ಟ್ರೀಟ್ಮೆಂಟ್ ಮಾಡಿದರೂ ಹೋಗೋದಿಲ್ಲ. ಸೊ ಬೆಟರ್ ನಿಮಗೆ ಆಲ್ ಇಲ್ಲಿ ಡರ್ಮಟಾಲಜಿಸ್ಟ್ ಅವೈಲಬಲ್ ಇರೋದ್ರಿಂದ ಅಟ್ಮೋಸ್ಟ್ ಯೂಸ್ ಮಾಡ್ಕೊಳ್ಳೋದು ಬೆಟರ್ ಅಂತ ಹೇಳ್ತೀನಿ.
ಹ್ಮ್.
ಅಂತ ಹೇಳಿದರೆ ದುಡ್ಡು ಕೂಡ ವೆಚ್ಚ, ಆ ಕಡೆಯಿಂದ ಟೈಮ್ ಕೂಡ ವೆಚ್ಚ.
ಹ್ಮ್. ಹ್ಮ್.
ಸೊ ಇಷ್ಟು ಈಸಿಲಿ ಆಕ್ಸೆಸಬಲ್ ಇರುವಾಗ ಇಷ್ಟು ಸಣ್ಣ ಊರಲ್ಲಿ ಸೊ ಬಂದು ಯುಟಿಲೈಸ್ ಮಾಡ್ಕೊಳ್ಳೋದು ಬೆಟರ್ ಅಂತ ಹೇಳ್ತೇನೆ.
ಹ್ಮ್. ಹ್ಮ್. ಈಗ ಸಾಮಾನ್ಯವಾಗಿ ನಾವು ನೋಡ್ತಾ ಇದ್ದೇವೆ, ಅಂದರೆ ವಿಶೇಷವಾಗಿ ಮಹಿಳೆಯರಲ್ಲಿ, ಅದರಲ್ಲೂ ಕೂಡ ಯುವತಿಯರಲ್ಲಿ ಮುಖದ ಮೇಲೆ ಕೂದಲುಗಳೆಲ್ಲ ಬೆಳೆಯುವಂಥದ್ದು. ಈಗ ತುಂಬ ಅವರಿಗೆ ಫಂಕ್ಷನ್ಗೆ ಅಟೆಂಡ್ ಮಾಡಲಿಕ್ಕೆ ಆಗಿರ್ಬೋದು ಅಥವಾ ಪಬ್ಲಿಕಲ್ಲಿ ಓಡಾಡೋದಕ್ಕೆ ಅವ್ರು ಪರ್ಸನಲಿ ಕೊರಗ್ತಾ ಇರ್ತಾರೆ. ಅದಕ್ಕೆ ಏನು ಟ್ರೀಟ್ಮೆಂಟ್ ಇದೆಯಾ ಅಥವಾ ಅದನ್ನು ಯಾವ ರೀತಿ ನಾವು ತೆಗಿಬೋದು ಅಥವಾ ಏನದಕ್ಕೆ ಮಾಡ್ಬೋದು ಅಂತ. ಈಗ ಉಜಿರೆಯಲ್ಲೇ ಧರ್ಮಸ್ಥಳ ಮಂಜುನಾಥೇಶ್ವರ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲೇ ನೀವು ಇರ್ತೀರಾ ಡಾಕ್ಟ್ರೆ. ಈಗ ತುಂಬ ಮಂದಿ ಕೊರಗ್ತಾ ಇರ್ಬೋದು ಅಥವಾ ಅಂಥವ್ರು ತುಂಬ ನಮ್ಮ ಗ್ರಾಮೀಣ ಭಾಗದಲ್ಲಿ ಕೂಡ ಇರ್ಬೋದು. ಅಂಥವರಿಗೆ ನೀವು ಏನು ಸಲಹೆ ಕೊಡ್ತೀರಿ ಮತ್ತು ಅಂಥವರಿಗೆ ಟ್ರೀಟ್ಮೆಂಟ್ ಕೊಡುವಾಗ ನೀವು ಏನು ಅವರಿಗೆ ಸಲಹೆ ಕೊಡ್ತೀರಿ?
ಸಿ ಕೂದಲು ಮುಖದಲ್ಲಿ ಜಾಸ್ತಿ ಬೆಳೀತಿದೆ ಅಂತ ಹೇಳಿದರೆ ಅಂತ ಹೇಳಿದರೆ ನಾನಾ ಕಾರಣದಿಂದ ಬೆಳೀತಿರ್ಬಹುದು.
ಹ್ಮ್.
ಕೆಲವೊಂದು ಸತಿ ಏನಾಗ್ತದೆ, ಜೆನೆಟಿಕ್ಸಲ್ಲೇ ಇರಬಹುದು, ಅದೆಲ್ಲ ತೊಂದರೆ ಏನಿಲ್ಲ.
ಹ್ಮ್.
ಇನ್ನು ಕೆಲವು ಸತಿ ಏನಾಗ್ತದೆ, ಹಾರ್ಮೋನಲ್ ಇಂಬ್ಯಾಲೆನ್ಸ್ ಕೂಡ ಇರಬಹುದು.
ಹ್ಮ್.
ಸೊ ಅಂಥ ಪೇಷಂಟ್ಸ್ನ ಫಸ್ಟ್ ನಾವು ಹಾರ್ಮೋನಲ್ಲಿ ಇವ್ಯಾಲ್ಯೂಯೇಟ್ ಮಾಡ್ತೀವಿ.
ಹ್ಮ್.
ಏನಾದರೂ ತೊಂದರೆ ಉಂಟಾ, ಅಂಡರ್ಲೈಯಿಂಗ್ ಏನಾದರೂ ತೊಂದರೆ ಉಂಟಾ, ಪಿ ಸಿ ಒ ಡಿ ಉಂಟಾ, ಅದೆಲ್ಲ ನೋಡಿ ಟ್ರೀಟ್ಮೆಂಟನ್ನು ಕೊಡ್ತೇವೆ. ಸಿ ಕೂದಲು ಮುಖದಲ್ಲಿ ಬೆಳೆಯೋದಕ್ಕೆ ಟ್ರೀಟ್ಮೆಂಟ್ ಕೂಡ ಇದೆ, ಓಕೆನಾ.
ಹ್ಮ್.
ಲೇಸರ್ಸ್ ಎಲ್ಲ ಅವೈಲಬಲ್ ಉಂಟು.
ಹ್ಮ್.
ಸೊ ಅಂಥವರು ನನ್ನ ಹತ್ರ ಕರೆಕ್ಟಾಗಿ ಬಂದು ತೋರಿಸಿದರೆ ಇವ್ಯಾಲ್ಯೂಯೇಟ್ ಮಾಡಿ ನಾವು ಮುನ್ ನೆಕ್ಸ್ಟ್ ಏನು ಮಾಡ್ಬೋದು ಅಂತ ನಾವು ಪೇಷಂಟ್ಸ್ಗೆ ಹೇಳಬಹುದು.
ಹ್ಮ್. ಮತ್ತೆ ವಿಶೇಷವಾಗಿ ಅದು ಪುರುಷರಲ್ಲಿ ಮತ್ತು ಮಹಿಳೆಯರಲ್ಲಿ ಅವರ ಗುಪ್ತಾಂಗಗಳೆಲ್ಲ ಸಾಕಷ್ಟು ಸಮಸ್ಯೆಗಳಿದ್ದಾಗ ಡಾಕ್ಟರ್ನ ಕನ್ಸಲ್ಟೇ ಮಾಡೋದಿಲ್ಲ. ಈಗ ನಾವು ಸಾಮಾನ್ಯವಾಗಿ ಗಮನಿಸುವಂಥ ವಿಷಯ, ಚರ್ಮ ಸಂಬಂಧಿ ಮತ್ತು ಬೇ ಆರೋಗ್ಯ ಸಮಸ್ಯೆ ಜಾಸ್ತಿ ಕಾಡುವಂಥ ಅವಕಾಶ ಇರ್ತದೆ.
ಹ್ಞೂ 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 ಸಿ ಈಗ ಏನಾಗ್ತದೆ ಅಂತ ಹೇಳಿದರೆ, ಈಗ ತೊಡೆ ಸಂಧಿಯಲ್ಲಿ ಏನಾದರೂ ಫಂಗಸ್ ಆಗಿದ್ದರೆ ಇದೆಲ್ಲ ಬಂದು ತೋರಿಸೋದು ಬೆಟರ್.
ಅಂಥವರಿಗೆ ನೀವು ಏನು ಹೇಳ್ತೀರಿ ಡಾಕ್ಟ್ರೆ?
ಯಾಕಂತ ಹೇಳಿದರೆ ಏನಾಗ್ತದೆ, ಈಗ ಕೆಲವೊಂದು ಸತಿ ಬರೀ ತೊಡೆ ಸಂಧಿಗೆ ಮಾತ್ರ ಸೀಮಿತವಾಗಿರ್ತದೆ.
ಹ್ಮ್.
ನೀವು ಅದನ್ನು ಡಾಕ್ಟರ್ಸ್ಗೆ ಬಂದು ತೋರಿಸೋದನ್ನು ಅವಾಯ್ಡ್ ಮಾಡಿದರೆ ಏನಾಗ್ತದೆ, ಒಂದು ಕಡೆ ಇದ್ದದ್ದು ಬೇರೆ ಕಡೆ ಎಲ್ಲ ಸ್ಪ್ರೆಡ್ ಆಗ್ತದೆ.
ಹ್ಮ್.
ನಿಮ್ಮಿಂದಾಗಿ ನಿಮ್ಮ ಪಾರ್ಟ್ನರ್ಗೆ ಕೂಡ ಫಂಗಸ್ ಬರುವ ಚಾನ್ಸಸ್ ಇರ್ತದೆ.
ಕರೆಕ್ಟ್.
ಸೊ ಅದನ್ನು ಬುಡದಿಂದಲೇ ಕಮ್ಮಿ ಮಾಡೋದು ಬೆಟರ್.
ಹ್ಮ್.
ಫುಲ್ ಸ್ಪ್ರೆಡ್ ಆಗಿ ಮತ್ತೆ ಬಂದು ಟೂ ತ್ರೀ ಮಂತ್ಸ್ಗೆ ಟ್ರೀಟ್ಮೆಂಟ್ ತಗೊಳ್ಳೋದಕ್ಕಿಂತ ಸ್ವಲ್ಪ ಇರುವಾಗಲೇ ಒನ್ ಮಂತ್ಗೆ ಬಂದು ಟ್ರೀಟ್ಮೆಂಟ್ ತಗೊಳ್ಳೋದು ಬೆಟರ್.
ಹ್ಮ್.
ಕೆಲವೊಂದು ಸತಿ ಏನಾಗ್ತದೆ, ಅದಲ್ಲದೆ ಗುಪ್ತ ರೋಗ ಕೂಡ ಇರ್ತದೆ.
ಹ್ಮ್.
ಸೊ ಅದು ನಿಮಗೆ ಒಬ್ಬರಿಗೆ ಸೀಮಿತ ಅಲ್ಲ. ಸಿ ನೀವು ಬಂದು ಟ್ರೀಟ್ಮೆಂಟ್ ತಗೊಂಡ್ರೆ ಎಲ್ಲದಕ್ಕೂ ಆಲ್ಮೋಸ್ಟ್ ಎಲ್ಲದಕ್ಕೂ ಈಗ ಟ್ರೀಟ್ಮೆಂಟ್ ಇದೆ, ಓಕೆನಾ.
ಹ್ಮ್.
ಸೊ ನಿಮ್ಮಿಂದಾಗಿ ಬೇರೆಯವರಿಗೆ ತೊಂದರೆ ಆಗಬಾರ್ದು, ನಿಮ್ಮ ಪಾರ್ಟ್ನರ್ಗೆ ಆ ಪಾಪ ಅವ್ರ ತಪ್ಪಿಲ್ಲದೆ ಫಾಲ್ಟ್ ಇಲ್ಲದೆ ಅವರಿಗೆ ಬರಬಾರ್ದು.
ಹ್ಮ್.
ಸೊ ಬಂದು ತೋರಿಸೋದು ಬೆಟರ್.
ಹ್ಮ್.
ಏನೋ ಗುಪ್ತ ರೋಗ ಇದ್ದರೂ ಕೂಡ, ಎಸ್ಪೆಷಲಿ ಈಗ ಎಚ್ ಐ ವಿ ಇದ್ದರೆ, ಇಲ್ಲ ಅಂತ ಹೇಳಿದರೆ there are different ಆಯಿತಾ, ಹರ್ಪಿಸ್ ಜೆನಟಾಲಿಸ್ ಅಂತ ಹೇಳ್ತೇವೆ.
ಹ್ಮ್. ಹ್ಮ್. ಹ್ಮ್.
ಈಗ ಮೂತ್ರ ಹೋಗೋ ಜಾಗದಲ್ಲಿ ನೀರುಗುಳ್ಳೆಗಳು ಬರ್ತದೆ ಕೆಲವರಿಗೆ, ಅದು ಒಡೆದ್ರೆ ತುಂಬ ನೋವಾಗೋ ಇದೆಲ್ಲ ಇರ್ತದೆ.
ಹ್ಮ್. ಹ್ಮ್.
ಸೊ ಅಂಥದ್ದೆಲ್ಲ ಇದ್ದರೆ ಬಂದು ಚರ್ಮದ ರೋಗ ತಜ್ಞರನ್ನು ಭೇಟಿಯಾಗೋದು ಉಪಯುಕ್ತ.
ಹ್ಮ್.
ಎಲ್ಲದಕ್ಕೂ ಟ್ರೀಟ್ಮೆಂಟ್ ಇದೆ.
ಹ್ಮ್.
ಯಾಕಂತೇಳಿದ್ರೆ ನೀವು ಅದನ್ನು ಅವಾಯ್ಡ್ ಮಾಡಿದರೆ ಏನಾಗ್ತದೆ, ಟ್ರೀಟ್ಮೆಂಟಿಗೆ ಸೆಕೆಂಡರಿ ಇನ್ಫೆಕ್ಷನ್ಸ್ ಆಗೋ ಚಾನ್ಸಸ್ ಇರ್ತದೆ.
ಹ್ಮ್.
ಸೊ ಒಂದಿದ್ದಿದ್ದು ಡಬಲ್, ಸೊ ಒಂದು ಟ್ರೀಟ್ಮೆಂಟಿಗೆ ಡಬಲ್ ಟ್ರೀಟ್ಮೆಂಟ್ ಆಗ್ತದೆ.
ಹ್ಮ್. ಹ್ಮ್.
ಸೊ ನಿಮ್ಮಿಂದಾಗಿ ನಿಮ್ಮ ಪಾರ್ಟ್ನರ್ಗೆ ಕೂಡ ಅದು ಸ್ಪ್ರೆಡ್ ಆಗ್ತದೆ.
ಹ್ಮ್.
ಸೊ ನಮ್ಮ ಹತ್ರ ಬಂದು ತೋರಿಸಿದ್ರೆ ನಾವು ಹೇಳ್ತೇವೆ, ನಿಮ್ಮ ಪಾರ್ಟ್ನರ್ಗೆ ಬರೋದಕ್ಕಿಂತ ಮುಂಚೆ ಹೇಗೆ ಅದನ್ನು ಅವಾಯ್ಡ್ ಮಾಡ್ಬೋದು, ಏನೆಲ್ಲ ಮೆಷರ್ಸ್ ತಗೊಳ್ಬೇಕು, ಅದೆಲ್ಲ ಎಕ್ಸ್ ನಿಮಗೆ ಎಕ್ಸ್ಪ್ಲೈನ್ ಮಾಡಲಿಕ್ಕೆ ಆಗ್ತದೆ.
ಹ್ಮ್. ಹ್ಮ್.
ಸೊ ಏನೇ ತೊಂದರೆ ಇದ್ದರೂ ಡಾಕ್ಟರ್ಸನ್ನು ಬಂದು ಕನ್ಸಲ್ಟ್ ಮಾಡೋದು ಬೆಟರ್, ಬೆಸ್ಟ್.
ಅಂದರೆ ಈಗ ಡಾಕ್ಟರ್ ನೀವು ಹೇಳಿದಾಗೆ ಈ ಚರ್ಮದ ಸಮಸ್ಯೆಗಳು ಯಾವುದೇ ಬಂದರೂ ಕೂಡ ಅದಕ್ಕೆ ಒಂದು ನಾಚಿಕೆ ಸ್ವಭಾವವನ್ನು ಬಿಟ್ಟು ಅವರು ಡಾಕ್ಟ್ರನ್ನು ನೇರವಾಗಿ ಸಂಪರ್ಕ ಮಾಡಿದರೆ ಅದಕ್ಕೆ ಎಲ್ಲದಕ್ಕೂ ಚಿಕಿತ್ಸೆ ಅನ್ನುವಂಥದ್ದು ಇದ್ದೇ ಇದೆ ಅನ್ನುವಂಥದ್ದನ್ನು ತಾವು ಹೇಳ್ತಾ ಇದ್ದೀರಿ.
ಹ್ಞೂ ಹ್ಞೂ
ಡಾಕ್ಟರ್, ಇಷ್ಟೊತ್ತು ತಾವು ಚರ್ಮ ಸಂಬಂಧಿ ಅನೇಕ ವಿಚಾರಗಳನ್ನು ನಮ್ಮ ಕೇಳುಗರಿಗೆ ತಿಳಿಸಿದಿರಿ. ವಿಶೇಷವಾಗಿ ಚರ್ಮವನ್ನು ಹೇಗೆ ಕೇರ್ ಮಾಡಬೇಕು, ಅದನ್ನು ಹೇಗೆ ಸಂರಕ್ಷಣೆ ಮಾಡಬೇಕು, ಏನೆಲ್ಲ ಫುಡ್ಗಳನ್ನು ತಿನ್ನಬೇಕು, ಮತ್ತು ಯಾವ ಯಾವ ರೀತಿಯಾದಂಥ ಚರ್ಮ ಸಂಬಂಧಿ ಕಾಯಿಲೆಗಳು ಬರುತ್ತೆ, ಅದಕ್ಕೆ ಯಾವ ರೀತಿಯಾದಂಥ ಚಿಕಿತ್ಸೆ ಇದೆ, ಈ ಎಲ್ಲ ವಿಷಯದ ಬಗ್ಗೆ ನಮಗೆ ಮಾಹಿತಿಯನ್ನು ಕೊಟ್ಟಿದ್ದೀರಿ. ಇಷ್ಟು ಹೊತ್ತು ನಮ್ಮ ಎಸ್ ಡಿ ಎಂ ಆರೋಗ್ಯವಾಣಿ ಸರಣಿ ಕಾರ್ಯಕ್ರಮದಲ್ಲಿ ಬಂದು ನಮಗೆ ಮಾಹಿತಿಯನ್ನು ಕೊಟ್ಟದಕ್ಕಾಗಿ ನಮ್ಮ ರೇಡಿಯೋ ನಿನಾದ ಬಳಗದಿಂದ ನಿಮಗೆ ತುಂಬ ಧನ್ಯವಾದಗಳನ್ನು ಹೇಳ್ತಾ ಇದ್ದೇವೆ ಡಾಕ್ಟ್ರೆ.
Thank you thank you everyone. ಎಲ್ಲ ಕೇಳುಗರಿಗೂ ನನ್ನ ಕಡೆಯಿಂದ ಧನ್ಯವಾದಗಳು.
ಆರೋಗ್ಯವೇ ನಮ್ಮ ಭಾಗ್ಯವು, ನೆಮ್ಮದಿಯ ನಾಳೆಯು, ಬದುಕಿಗೆ ಹೊಸ ಹುರುಪು, ಉಲ್ಲಾಸದ ಜೀವನ ನಿತ್ಯವೂ.
ಇದುವರೆಗೆ SDM ಆರೋಗ್ಯವಾಣಿ ಕಾರ್ಯಕ್ರಮ ಕೇಳಿದ್ರೆ.
ಆರೋಗ್ಯದ ಕಾಳಜಿ ಇರಲಿ, ಮುಂಜಾಗೃತಾ ಕ್ರಮವು ನೆನಪಿರಲಿ. ವೈದ್ಯರ ಸಲಹೆಯು ಪಾಲಿಸುತ್ತಾ ಮಾಹಿತಿ ತಿಳಿಯೋಣ, ತಿಳಿಸೋಣ, ಆರೋಗ್ಯವ ಕಾಪಾಡೋಣ.
ಮುಂದಿನ ವಾರ ಇದೇ ಸಮಯಕ್ಕೆ ಮತ್ತೆ ಭೇಟಿಯಾಗೋಣ. ಕೇಳ್ತಾ ಇರಿ radio Ninada ninety point four F M. ಇದು ಜನಮನದ ನಾದ ತರಂಗ.
ನಮ್ಮ ಆರೋಗ್ಯವಾಣಿ ಇದು ಎಸ್ ಡಿ ಎಂ ಆರೋಗ್ಯವಾಣಿ, ಇದು ಎಸ್ ಡಿ ಎಂ ಆರೋಗ್ಯವಾಣಿ.